ಭಾರತೀಯ ಜನತಾ ಪಾರ್ಟಿ Belthangady ಮಂಡಲದ ಒಬ್ಬ ಎಸ್ ಟಿ ಮೋರ್ಚಾ ಏನು ದಲಿತ ಅಥವಾ ಒಳ್ಳೆಯ ಕಾರ್ಯಕರ್ತ ಇದ್ದಾನೆ, ಅವನ ಒಂದು ಬೆಳವಣಿಗೆಯನ್ನು ಸಹಿಸಲಿಕ್ಕಾಗದೆ ನೇರವಾಗಿ ಏನು ಮಲ್ಲೇಶ್ವರಂನ ರಕ್ಷಿತ್ ಶಿವರಾಮ್ ಅಂತ ಇದ್ದಾರೆ, ಅವರ ನೇರವಾದಂಥ ಮಾರ್ಗದರ್ಶನದಲ್ಲಿ ಇದೆಲ್ಲ ಆಗ್ತಾ ಇರುವಂಥದ್ದು. ಇದು ಬಹಳ ಖಂಡನೀಯ. ಯಾಕಂತ ಹೇಳಿದ್ರೆ ಒಬ್ಬ ಕಾರ್ಯಕರ್ತ ಅವನ ಸ್ವ ಪ್ರತಿಭೆಯಿಂದ ಬೆಳೀತಾನೆ, ಒಂದು ಸಮಾಜಕ್ಕೆ ಕೆಲಸ ಮಾಡ್ತಾನೆ ಅಂತ ಹೇಳುವಂಥ ನಿಟ್ಟಿನಲ್ಲಿ ಈ ರೀತಿಯ ಅಸಹ್ಯ ರಾಜಕೀಯ ದುರುದ್ದೇಶ ಪೂರಿತವಾದಂಥ ಘಟನೆ ನಡೀತಾ ಇದೆ. ಒಬ್ಬ ಕಾರ್ಯಕರ್ತನಿಗೆ ಈ ರೀತಿ ಆದ್ರೆ ಅಥವಾ ಸಮಾಜಮುಖಿಯಾಗಿ ಕೆಲಸ ಮಾಡುವಂಥವನಿಗೆ ಈ ರೀತಿ ಆದ್ರೆ ಇನ್ನು ಸಾಮಾನ್ಯ ಜನರ ಪರಿಸ್ಥಿತಿ ಏನು ಅಂತ ಹೇಳುವಂಥದ್ದು ನಾವು ತಿಳ್ಕೊಳ್ಬೇಕಾದದ್ದು. ಹಾಗಾಗಿ ಈ ನಿಟ್ಟಿನಲ್ಲಿ ಒಬ್ಬ ಎಸ್ ಟಿ ಮೋರ್ಚಾ ಅಥವಾ ಏನು ಪರಿಶಿಷ್ಟ ಪಂಗಡ ಅಂತಿದೆ, ಅವರ ರಕ್ಷಣೆ ಮಾಡಬೇಕಾದದ್ದು ಕಾನೂನಿನ ಮೂಲಕ ಪೊಲೀಸ್ ಇಲಾಖೆಯವರದ್ದು ಬಹಳ ಪ್ರಶಸ್ತಿ ಕರ್ತವ್ಯ. ಆದ್ರೆ ಅಂತಹ ಯುವಕನ ಮೇಲೆ ದಾಳಿ ಆದಾಗಲೂ ಇನ್ನೂ ಕೂಡ ಏನು ಆಕ್ಷನ್ ಆಗ್ತಾ ಇಲ್ಲ ಅಥವಾ ಅದರ ಬಗ್ಗೆ ಹುಡುಕಾಟಗಳು ಆಗ್ತಾ ಇಲ್ಲ. ಇದನ್ನು ಬಹಳ ತೀವ್ರವಾಗಿ ಖಂಡಿಸ್ತೇವೆ. ಮೊನ್ನೆ ನಡೆದಂತಹ ಘಟನೆಯಿಂದ ಆ ಏನು ಶಾಸಕರ ಮೇಲೆ ಬೇರೆ ಬೇರೆ ರೀತಿಯ ಒತ್ತಡಗಳು ಅಥವಾ ಇಲ್ಲ ಸಲ್ಲದ ಆರೋಪಗಳ ಮೇಲೆ ಅವರ ಮೇಲೆ ಆ ರಾಜಕೀಯ ದಾಳಿಗಳನ್ನು ಮಾಡ್ತಾ ಇದ್ದಾರೆ. ಇದು ಅದರ ಎರಡನೇ ಅಂಗ ಅಂತ ಹೇಳುವಂಥದ್ದು ಬಹಳ ಸ್ಪಷ್ಟವಾಗಿ ಕಾಣ್ತದೆ. ಹಾಗಾಗಿ ಮಂಡಲದ ವತಿಯಿಂದ ಇದನ್ನು ಬಹಳ ತೀವ್ರವಾಗಿ ಖಂಡಿಸ್ತೇವೆ. ಮತ್ತೆ ಇದರ ನಿಟ್ಟಿನಲ್ಲಿ ಮುಂದೆ ಆ ರಾಜ್ಯ ಮಟ್ಟದಲ್ಲಿ ಕೂಡ ಇದರ ಬಗ್ಗೆ ನಾವು ಆ ನಿಗಮಗಳಲ್ಲಿ ಅಥವಾ ಪರಿಶಿಷ್ಟ ಜಾತಿಯ ಏನು ಇದಿದೆ ಅಲ್ಲಿ ಈ ಮಾಹಿತಿಯನ್ನು ಕೊಟ್ಟು ಆ ದೊಡ್ಡ ತೀವ್ರತರವಾದಂತಹ ಹೋರಾಟದ ಬಗ್ಗೆ ನಾವು ಆ ಯೋಚನೆಗಳನ್ನು ಮಾಡ್ತೇವೆ ಅಂತೇಳಿ ಹೇಳ್ತೇನೆ. ಯಾವ ಕಾರಣ ಅಂತ ಹೇಳಿದ್ರೆ, ಈಗ ಭಾರತೀಯ ಜನತಾ ಪಾರ್ಟಿ ಇಡೀ ದೇಶದಾದ್ಯಂತ ಎನ್ ಡಿ ಎ ಸರ್ಕಾರದ ಒಂದು ಆ ಬಹುಮತದ ಒಂದು ಅಂಚಿನಲ್ಲಿದೆ. ಮತ್ತೆ ಒಂದು ಸಂತೋಷ, ಏನು ನರೇಂದ್ರ ಮೋದಿಜಿಯವರ ಕಾರ್ಯಕ್ರಮದ ಮೂಲಕ ಬಹುಮತ ಬಂದಿದೆಯಾ, ಅದನ್ನು ಸಹಿಸಲಿಕ್ಕಾಗದಿರುವಂತಹ ಆ ಇನ್ನೊಂದು ಉದ್ದೇಶ ಅಂತ ಹೇಳಿದ್ರೆ, Belthangady ತಾಲೂಕಿನಲ್ಲಿ ಇಪ್ಪತ್ತ ಮೂರು ಸಾವಿರ ಅಂತರದ ಈ ಗೆಲುವು ಬಂದದ್ದನ್ನು ಕೂಡ ಸಹಿಸಲಿಕ್ಕಾಗುದಿಲ್ಲ. ಒಟ್ಟಾರೆ Belthangadi ಕಾರ್ಯಕರ್ತರನ್ನು ಮಟ್ಟ ಹಾಕಬೇಕು ಮತ್ತು ಪಕ್ಷದ ಏಳಿಗೆಯನ್ನು ಸಹಿಸಬಾರದು ಅಂತ ಹೇಳುವಂಥದ್ದು ನೇರವಾಗಿ ರಕ್ಷಿತ್ ಶಿವರಾಮ್ ಅವರೇ ಇದರ ಹಿಂದೆ ಇದ್ದಾರೆ ಅಂತ ಹೇಳುವಂಥದ್ದು ನಾವು ಮಂಡಲದ ವತಿಯಿಂದ ಕಡಾಖಂಡಿತವಾಗಿ ಖಂಡಿಸ್ತೇವೆ. ಈ ರೀತಿಯ ದ್ವೇಷ ರಾಜಕಾರಣ ಖಂಡಿತ ಒಳ್ಳೇದಲ್ಲ. ಯಾಕಂದ್ರೆ ನಾವು ಕೂಡ ಒಂದು ಹತ್ತಿಪ್ಪತ್ತು ವರ್ಷ ರಾಜಕೀಯದಲ್ಲಿ ಇದ್ದೇವೆ. ಈ ರೀತಿಯ ದ್ವೇಷ ರಾಜಕಾರಣವನ್ನು ಎಲ್ಲಿಯೂ ನೋಡ್ಲಿಲ್ಲ. ಆ ಮಾನ್ಯ ಮಾಜಿ ಶಾಸಕರುಗಳು, ಮಾಜಿ ಮಂತ್ರಿಗಳು ಕೂಡ ನಮ್ಮ Belthangady ಯಿಂದ ಹೊರಹೊಮ್ಮಿ ಬಂದಿದ್ದಾರೆ. ಅವರು ಕೂಡ ಆ ಕ್ಷಣದಲ್ಲಿ ತಮ್ಮ ತೀವ್ರತೆಯನ್ನು ಹೇಳ್ತಾರೆ ಬಿಟ್ರೆ ದ್ವೇಷ ರಾಜಕಾರಣದ ಮೂಲಕ ಕೇಸುಗಳು ಹಾಕುವಂಥದ್ದು ಮತ್ತೆ ಪೊಲೀಸ್ ಇದರ ಮೂಲಕ ದಬ್ಬಾಳಿಕೆಯನ್ನು ಮಾಡಿಸುವಂಥದ್ದು ಎಲ್ಲಿಯೂ ಮಾಡಲಿಲ್ಲ. ಆದ್ರೆ ಇದೊಂದು ಹೊಸ ಪರಿಪಾಠ Belthangady ತಾಲೂಕಿನ ಶಾಂತಿಯುತವಾದಂತ ಈ ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ಇದು ಶುರುವಾಗಿದೆ ಅಂತ ಹೇಳಿದ್ರೆ ಬಹಳ ಖಂಡನೀಯ, ಬಹಳ ಬೇಸರ ತರ್ತದೆ. ಇದರ ಬಗ್ಗೆ ನಾವು ತೀವ್ರವಾಗಿ ನಮ್ಮ ಹಿರಿಯರಿಗೆ ತಿಳಿಸ್ತೇವೆ.
ಜಾತಿ ನಿಂದನೆಯ ಬಗ್ಗೆ ಅದೇ ನಾನು ಹೇಳಿದೆ, ತೀವ್ರ ಒಂದು ಜಾತಿ ನಿಂದನೆಯ ಮೂಲಕ ಆ ಮುಖ್ಯವಾಗಿ ಒಂದೆರಡು ವರ್ಷಗಳ ಕಡೆಯಿಂದ ಒಂದು ಎಸ್ ಟಿ ಮೋರ್ಚಾದ ಅಥವಾ ಒಂದು ಪರಿಶಿಷ್ಟ ಪಂಗಡದ ನಾಯಕನಾಗಿ ರಾಜೇಶ್ ಎಂ ಕೆ ಅವರು ಬೆಳೀತಾ ಇದ್ದಾರೆ. ಆ, ತನ್ನದೇ ಆದಂತಹ ಸಾಮಾಜಿಕವಾದಂಥ ಕಾರ್ಯಗಳು, ಅದರ ಕ್ರೀಡೆಯ ಬಗ್ಗೆ ಆಸಕ್ತಿ, ಅದರ ಒಟ್ಟಿಗೆ ಹುಡುಗರನ್ನೆಲ್ಲ ಸೇರಿಸಿಕೊಂಡು ಒಂದು ಒಳ್ಳೆಯ ರೀತಿಯ ಸಮಾಜಮುಖಿಯಾದ ಚಿಂತನೆಯ ಒಬ್ಬ ಹುಡುಗ, ಒಬ್ಬ ನೇರ ನುಡಿ ಮಾತಿನ ಒಬ್ಬ ಹುಡುಗ. ಅವನ ಬೆಳಿಗ್ಗೆ ಬೆಳವಣಿಗೆಯನ್ನು ಸಹಿಸಬಾರ್ದು. ಅವನ ಜಾತಿ ನಿಂದನೆ ಮಾಡುವ ಮೂಲಕ ಒಟ್ಟು ಆ ಜಾತಿಗೆ ಒಂದು ಕಳಂಕ ತರುವಂತ ಒಂದು ಘಟನೆಯನ್ನು ಮಾಡಿದ್ದಾರೆ ಅಂತ ಹೇಳಿದ್ರೆ ಇದು ಬಹಳ ಗಂಭೀರವಾಗಿ ಗಮನಿಸಬೇಕಾದದ್ದು. ಹಾಗಾಗಿ ಈ ಮಟ್ಟಿಗೂ ಕೂಡ ನಾವು ತೀವ್ರವಾಗಿ ಖಂಡಿಸ್ತೇವೆ.
ನೀವು ಹೇಳಿದ್ದು ರಾಕೇಶ್ ಇದರ ಹಿಂದೆ ಇದ್ದಾರೆ ಅಂತ ಹೇಗೆ?
ಖಂಡಿತವಾಗಿ, ಯಾಕಂತ ಹೇಳಿದ್ರೆ ಇದು ದ್ವೇಷದ ದ್ವೇಷ ರಾಜಕಾರಣ, ಇದರಲ್ಲಿ ಬೇರೆ ಏನು ಕಾಣುದಿಲ್ಲ. ಯಾಕಂದ್ರೆ ನಿರಂತರವಾಗಿ ಈ ಒಂದು ಪ್ರಕ್ರಿಯೆಗಳು ಮೊನ್ನೆಯಿಂದ ಒಂದು ವಾರಗಳಿಂದ ನೀವು ನೋಡ್ತಾ ಇದ್ದೀರಿ, ಬೇರೆ ಬೇರೆ ಬೆಳವಣಿಗೆಗಳ ಮೂಲಕ ಆ ಶಾಸಕರ ಮೇಲೆ ಇರ್ಬೋದು, ಶಾಸಕರ ಒಂದು ಮಾತಿನ ಮೇಲೆ ಇರ್ಬೋದು, ಅಥವಾ ಬೇರೆ ಬೇರೆ ಕಾರಣಗಳು ಆಯಾಮಗಳನ್ನು ಹಿಡ್ಕೊಂಡು ಇದನ್ನು ಮಾಡ್ತಾರೆ ಅಂತ ಹೇಳಿದ್ರೆ ದ್ವೇಷ ರಾಜಕಾರಣ, ಬೇರೆ ಏನು ಕಾಣುದಿಲ್ಲ. ಯಾಕಂದ್ರೆ ಅದಿಲ್ಲದಿದ್ರೆ ಇದು ಇದೆಲ್ಲ ಆಗುವಂಥದ್ದಲ್ಲ. ಸಣ್ಣ ಪುಟ್ಟಗಳ ವ್ಯತ್ಯಾಸಗಳು ಎಲ್ಲ ರಾಜಕೀಯ ಪಕ್ಷಗಳಲ್ಲಿ ಇರ್ತದೆ, ಮಾತಿನಲ್ಲಿ ಇರ್ತದೆ, ಜನಪ್ರತಿನಿಧಿಗಳಲ್ಲಿ ಇರ್ತದೆ. ಅದನ್ನು ಇಷ್ಟು ತೀವ್ರ ತರಕ್ಕೆ ತಗೊಂಡು ಹೋಗುವಂಥದ್ದು ಅದು ಯಾವುದನ್ನು ಪರಿಗಣಿಸ್ತಾ ಇಲ್ಲ.
ಈಗ ಇದಕ್ಕಿಂತ ಮುಂಚೆ ಅಲ್ಲಿ ಈ ಕಾರಣದವರು ಅವರ ನಡುವೆ ಏನಾದ್ರು ವಾಗ್ವಾದ ಆಗಿತ್ತಾ ಅಥವಾ ಇಲ್ಲಿ ಇವತ್ತು ಹೇಗೆ ಅಲ್ಲಿ ಯಾವ ಪ್ಲೇಸ್ ಅಲ್ಲಿ ನಡೆದಿದೆ?
ಅದರದ್ದು ನೇರವಾಗಿ ಯಾಕಂದ್ರೆ ಆ ಸ್ಪಾಟ್ ಅಲ್ಲಿ ನಾವೇನೋ ಇರಲಿಲ್ಲ, ಆದ್ರೆ ನಾವು ರಾಜೇಶ್ ಅವ್ರ ಹತ್ರ ಮಾತಾಡಿದ್ದೇವೆ. ರಾಜೇಶ್ ಅವ್ರ ಹತ್ರ ಮಾತಾಡಿದಾಗ ಅವರು ಹೀಗೆ ಆ ವಾಹನದಲ್ಲಿ ಬರುವಾಗ ತನ್ನ ಜೋ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರು ಅಂತೇಳಿ ಮಾತಾಡ್ತಾ ಈ ಸಂತೋಷವನ್ನು ಮಾತಿನ ಮೂಲಕ ಸಂತೋಷವನ್ನು ಆನಂದಿಸಬೇಕು ಅಥವಾ ಲೀಡ್ ಆಗಿದೆ. ಯಾಕಂತ ಹೇಳಿದ್ರೆ ಪ್ರತಿಯೊಬ್ಬ ಕಾರ್ಯಕರ್ತನಿಗೆ ಅವನ ಬೂತಿನಲ್ಲಿ ಆದಂತಹ ಮತವನ್ನು, ಊರಿನಲ್ಲಿ ಆದಂತಹ ಮತವನ್ನು ಸಂಭ್ರಮಿಸುವಂತ ಕಾಲಘಟ್ಟ, ಅದು ತಪ್ಪಲ್ಲ. ರಾಜಕೀಯದಲ್ಲಿ ಎಲ್ಲರೂ ಆ ಪಕ್ಷದವರು ಮಾಡ್ತಾರೆ, ಎಲ್ಲ ಪಕ್ಷದವರು ಮಾಡ್ತಾರೆ. ಅದನ್ನು ಸಹಿಸಲಾಗದೆ ಇದು ಮಾಡಿರುವಂತದ್ದು ಇದು ರಾಜಕೀಯ ಉದ್ದೇಶವಾಗಿ. ಹಾಗಾಗಿ ಅದನ್ನು ಆ ಬಹಳ ಗಂಭೀರವಾಗಿ ಪರಿಗಣಿಸಬೇಕು. ಪೊಲೀಸ್ ಇಲಾಖೆ ಕೂಡ ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು. ಯಾಕಂದ್ರೆ ಆ ಮೊನ್ನೆಯಿಂದ ಬೆಳವಣಿಗೆ ನೋಡ್ತೀರಿ, ಅನಗತ್ಯ ವಿಚಾರಗಳು ಅಥವಾ ಸಣ್ಣ ಪುಟ್ಟ ವಿಚಾರಗಳಿಗೆ ಬಹಳ ದೊಡ್ಡ ಅಸ್ತ್ರವನ್ನು, ಏನು ಗುಬ್ಬಿಯ ಮೇಲೆ ಬ್ರಹ್ಮಾಸ್ತ್ರ ಅಂತ ಹೇಳ್ತಾರೆ, ಆ ರೀತಿಯ ಆ ಅಸ್ತ್ರಗಳನ್ನು ಬಳಸ್ತಾರೆ. ಆದ್ರೆ ಇದು ಎಲ್ಲ ಪರಿಗಣಿಸಬೇಕು. ಯಾಕಂದ್ರೆ ಆ ಮಾರಣಾಂತಿಕವಾದಂತಹ ಗಾಯಗಳ ಮೂಲಕ ಇದು ನೇರವಾಗಿ ಕೊಲೆ ಮಾಡುವಂತಹ ಒಂದು ಹುನ್ನಾರ ಅಂತ ಹೇಳುವಂಥದ್ದು ಅವರ ಆ ಗಾಯವನ್ನು ನೋಡುವಾಗ ಆ ಕಾಣ್ತದೆ. ಹಾಗಾಗಿ ಇದೆಲ್ಲ ಗಂಭೀರವಾಗಿ ಪರಿಗಣಿಸಬೇಕಾದಂತ ವಿಷಯ.
ಈಗ
ಈಗ ಸ್ವಲ್ಪ ನೋವುಗಳಿದೆ, ಮತ್ತೆ ಅದು ಅದರ ತೀವ್ರತೆ ಅವರಿಗೆ ಈಗ ನಾವು ನೋಡುವ ರೀತಿಯಲ್ಲಿ, ಯಾಕಂದ್ರೆ ಮೆಡಿಕಲ್ ಆಗಿ ನಾವು ಹೇಳಲಿಕ್ಕೆ ಜನಗಳಲ್ಲ, ಆದ್ರೆ ಒಂದು ಲೆಫ್ಟ್ ಚೆಸ್ಟ್ ಅಲ್ಲಿ ಆ, ಸುಮಾರು ಒಂದು ಮೂರು ಸೆಂಟಿಮೀಟರ್ನಷ್ಟು ಆಳವಾದಂತಹ ಗಾಯ.
ಏನೆಲ್ಲ
ಅದು ಕೂಡ ಬಹಳ ಆ, ಪ್ರಮುಖವಾದಂತಹ ಸ್ಥಳ. ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನೇರವಾಗಿ ಹೃದಯ ಶ್ವಾಸಕೋಶಕ್ಕೆ ಆಗುವಂತ ತೊಂದರೆಗಳು. ಆ, ಆ- ಆ ಒಂದು ವಿಚಾರವನ್ನು ಗಮನಿಸಬೇಕಾಗ ಇದು ನೇರವಾಗಿ ಆ, ಒಬ್ಬ ಕಾರ್ಯಕರ್ತನನ್ನು ಮುಗಿಸ್ಬೇಕು ಅಂತಲೇ ಮಾಡಿರುವಂತ ಹುನ್ನಾರ. ಹಾಗಾಗಿ ಇದು ಕೂಡ ಆ, ಗಂಭೀರವಾಗಿ ಈಗ ಆ, ಸ್ವಲ್ಪ ರೆಸ್ಟ್ ಅಲ್ಲಿದ್ದಾರೆ. ಈಗ ಸಂಪೂರ್ಣ ಚೇತರಿಕೆ ಆಗ್ಲಿಲ್ಲ, ಆ ಆ ಶಾಕಿನಲ್ಲಿದ್ದಾರೆ. ಯಾಕಂದ್ರೆ ಒಬ್ಬ ಕಾರ್ಯಕರ್ತ ಅಥವಾ ಒಬ್ಬ ಯಾವುದೇ ವ್ಯಕ್ತಿಗೆ ಸಡನ್ ಆಗಿ ಈ ತರದ ಹಲ್ಲೆ ಆದಾಗ ಅವನು ಶಾಕಿನಲ್ಲಿ ಅರ್ಧ ಇದಾಗ್ತಾನೆ, ಅಂದ್ರೆ ನನಗೆ ಈ ತರ ಆಯ್ತಲ್ಲ ಅಂತೇಳಿ. ಹಾಗಾಗಿ ಶಾಕ್ನಲ್ಲಿಯೂ ಇದ್ದಾರೆ ಅವರು. ನಿರಂತರ ಸ್ವಲ್ಪ ಚೇತರಿಕೆ ಆದ ಮೇಲೆ ಸ್ಪಷ್ಟವಾದಂತ ಮಾಹಿತಿಗಳನ್ನು ಕೊಡ್ತಾರೆ.